ಹಾಂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ, ಈ ಪುಟಾಣಿ ವಿಡಿಯೋಗೆ ಆದಕ್ಕೆ ಸ್ವಾಗತ. ನಾನು ನಿಮ್ಮ ರಾಘವೇಂದ್ರ. ಸ್ನೇಹಿತರೆ, ಇದು ನೋಡ್ತಾ ಇರ್ಬೋದು, ಇದು ಓಂ ಶ್ರೀ ಶ್ರೀ ಗುಡ್ಡದ ಆದಿಶಕ್ತಿ ಅಮ್ಮನವರ ಮಹಾಕ್ಷೇತ್ರ. ಇದು ಗುಡ್ಡಕ್ಕೆ ಒಂದು ನೂ ಐವತ್ತು ಮೀಟರ್ ಕೂಡ ಇದೆ. ಚಿಕ್ಕದಾಗಿ ಗುಡ್ಡ ಇದೆ. ಈ ಗುಡ್ಡಕ್ಕೆ ಎಲ್ಲರೂ ಹತ್ಬೋದು. ಈ ಗುಡ್ಡ ಹೇಗಿದೆಯಾ ಹಾಗೆ ಅಲ್ಲಿ ಬಂದಿರುವ ಭಕ್ತಾದಿಗಳಿಗೆ ಎಷ್ಟೇ ಕಷ್ಟ ಇದ್ದರೂ ಆ ಗುಡ್ಡದಲ್ಲಿರುವ ಆದಿಶಕ್ತಿ ತಾಯಿ ಬಂದು ಕರಗಿಸ್ತೈತೆ. ಸ್ನೇಹಿತರೆ, ಇದು ನೋಡ್ತಾ ಇರ್ಬೋದು, ಇದು ನೆಲಮಂಗಲ ಮತ್ತು ದೊಡ್ಡಬಳ್ಳಾಪುರ ಮೇನ್ ರೋಡಲ್ಲಿರುವುದು. ಈ ರಾಡಿಯ ದಾರಿಯ ಮಧ್ಯಭಾಗದಲ್ಲಿದೆ. ಇದು ಅಮ್ಮನವರ ಗುಡ್ಡ, ಕನ್ಮಂಗಲ ಗೇಟು, ಮಧುರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಈ ಕ್ಷೇತ್ರದಲ್ಲಿದೆ. ಒಂದು ಅದ್ಭುತವಾದ ಜಾಗ, ಒಳ್ಳೆ ಸ್ಥಳದಲ್ಲಿ ಕೂಡ ಈ ದೇವಸ್ಥಾನ ಇದೆ ಸ್ನೇಹಿತರೆ. ನಿಮ್ಮೇನಾದರೂ ಒನ್ ಡೇ ಟ್ರಿಪ್ ಅಂತ ಬಂದಾಗ ಈ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ಕೊಡಿ. ಇದು ನೋಡ್ತಾ ಇರ್ಬೋದು ಸ್ಥಳ. ಈ ಪಕ್ಕದಲ್ಲಿ ಸುತ್ತು ಸೈಟ್ ಇದೆ, ಪಕ್ಕದಲ್ಲಿ ದಾರಿ ಇದೆ. ಆ ದೇವಸ್ಥಾನಕ್ಕೆ ಮೆಟ್ಲು ಹತ್ಬಿಟ್ಟು ಮೇಲಕ್ಕೆ ಹೋಗಿರುವ ಸ್ಥಳ ಇದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗ ತಾನೇ ಹೊಸದಾಗಿ ದೇವಸ್ಥಾನ ಪುನಃಸ್ಥಿತ ಆಗ್ತಿದೆ. ಸುಮಾರು ಒಂದು ಮೂವತ್ತು ವರ್ಷದ ದೇವಸ್ಥಾನ ಇದು. ಚಿಕ್ಕದಾಗಿತ್ತು ದೇವಸ್ಥಾನ, ಈಗ ಪುನಃಸ್ಥಾಪನ ಹೊಂದ್ಕೊತಾ ಇದೆ. ಅಂದರೆ ಹೊಸದಾಗಿ ನಿರ್ಮಾಣ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು, ಹೊಸದಾಗಿ ಕಲ್ಲುಗಳು, ಆ ದೇವಸ್ಥಾನ ಕಟ್ಟಡಗಳೆಲ್ಲ ಕಟ್ತಾ ಇದ್ದಾರೆ. ಅಮ್ಮನವರ ದೇವಸ್ಥಾನ, ಗುಡ್ಡದ ಒಂದು ಗುಡ್ಡೆಯ ಅಮ್ಮನವರ ದೇವಸ್ಥಾನ, ಆದಿಶಕ್ತಿ ಅಮ್ಮನವರ ಮಹಾಕ್ಷೇತ್ರ. ನೋಡ್ತಾ ಇರ್ಬೋದು ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಮೇಲೆ ಒಂದು ಎರಡು ಮೂರು ಎಕರೆ ಬೈಲಲ್ಲಿ ಸುತ್ತು ಜಾಗ, ವಾತಾವರಣ ಒಂದು ಸುಂದರವಾದ ತೋಟ ಜಾಗದಲ್ಲಿ ಇದೆ. ಒಂದು ಕ ಮರ ಮತ್ತು ಅಲ್ಲಿ ಹೋದ ಭಕ್ತಾದಿಗಳಿಗೆ ಅಲ್ಲಿ ಊಟ ಕೂಡ ವ್ಯವಸ್ಥೆ ಇದೆ, ಅನ್ನದಾನ ಕೂಡ ಇದೆ ಸ್ನೇಹಿತರೆ. ಇಲ್ಲಿ ಶುಕ್ರವಾರ, ಶನಿವಾರ ಮತ್ತು ಭಾನುವಾರ, ಮಂಗಳವಾರ ಮತ್ತು ಅಮಾವಾಸ್ಯೆ, ಹುಣ್ಣಿಮೆ ಈ ದಿನ ಒಂದು ಪೌರ್ಣಮಿ ಈ ದಿನ ಕ್ಷೇತ್ರದಲ್ಲಿ ಪೂಜಾ ಕಾರ್ಯಕ್ರಮಗಳು ಕೂಡ ಆಗ್ತಾವಂತೆ. ಅಲ್ಲಿ ಬಂದಿರುವ ಭಕ್ತಾದಿಗಳು ಹೇಳಿರೋ ಮಾಹಿತಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಓಂ ಶ್ರೀ ಶ್ರೀ ಗುಡ್ಡದ ಆದಿಶಕ್ತಿ ಅಮ್ಮನವರ ಮಹಾಕ್ಷೇತ್ರದಲ್ಲಿ ಅನ್ನದಾನ ಕೂಡ, ಊಟದ ವ್ಯವಸ್ಥೆ ಕೂಡ ಇದೆ, ಬಂದಿದೆ ಭಕ್ತಾದಿಗಳಿಗೆ. ಮಧ್ಯಾಹ್ನ ಒಂದು ಎರಡು ಗಂಟೆವರೆಗೂ ಕೂಡ ಊಟದಾನ ಇದೆ. ಅದೇ ಊಟದ ಸ್ಥಳ ಚೆನ್ನಾಗಿದೆ ಸ್ನೇಹಿತರೆ. ಒಂದು ತೋಟದ ಸುತ್ತು ಭಾಗದಲ್ಲಿರುವ ಈ ಅಮ್ಮನವರ ದೇವಸ್ಥಾನ ತುಂಬ ಚೆನ್ನಾಗಿರುವ ಒಂದು ದೇವಸ್ಥಾನದ ಜಾಗ ಇದು ಸ್ನೇಹಿತರೆ. ಆದಿಶಕ್ತಿ ವಿಶ್ವಶಕ್ತಿ ಶಕ್ತಿ ಸ್ವರೂಪಿಣಿ ಅಮ್ಮನವರ ಮೂರ್ತಿ ದೇವಸ್ಥಾನ ಇದು. ಅಲ್ಲಿರುವ ಅರ್ಚಕರಾದ ಶ್ರೀ ಶ್ರೀ ನರಸಿಂಹಮೂರ್ತಿ ಸ್ವಾಮಿಯವರು ಸಂಸ್ಥಾಪಕರು ಹಾಗೂ ದೇವಿಯ ಉಪಾಸಕರು. ದೇವಸ್ಥಾನ ಚೆನ್ನಾಗಿದೆ ಸ್ನೇಹಿತರೆ. ಇದು ಒಮ್ಮೆ ಆದರೂ ನೀವು ಅಮಾವಾಸ್ಯೆ ಮತ್ತು ಕಾರ್ತಿಕ ಸೋಮವಾರ ಆ ಸಮಯದಲ್ಲಿ ಕೂಡ ದೇವಿಗೆ ಒಂದು ವಿಜೃಂಭಣೆವಾಗಿ ಪೂಜಾ ಕಾರ್ಯಕ್ರಮಗಳು ಕೂಡ ಅಲ್ಲಿ ಮಾಡ್ತಾರೆ ಸ್ನೇಹಿತರೆ.
ಮತ್ತು ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಮನಸ್ಸಿಗೆ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ, ಮತ್ತು ಆದಷ್ಟು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಮನಸ್ಸಿಗೆ ಕಮೆಂಟ್ಸ್ ಹಾಕಿ ಸ್ನೇಹಿತರೆ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿರಿ. ಇದು ನೋಡ್ತಾ ಇರ್ಬೋದು, ಶ್ರೀ ಶ್ರೀ ಕಾಳಭೈರೇಶ್ವರ ಸ್ವಾಮಿ, ಶಕ್ತಿ ಕಾಳಭೈರವೇಶ್ವರ ಸ್ವಾಮಿ ಸನ್ನಿಧಿ ಕೂಡ ಇದೆ ಇಲ್ಲಿ ಈ ಜಾಗದಲ್ಲಿ. ನಾವು ಆದಿಚುಂಚನಗಿರಿಯಲ್ಲಿ ನೋಡ್ದಂಗೆ ಇಲ್ಲಿ ಕಾಳಭೈರೇಶ್ವರ ಸ್ವಾಮಿ ದೇವಸ್ಥಾನವನ್ನು ಕೂಡ ಈ ಜಾಗದಲ್ಲಿ ನೆಲೆಸಿ ನೆಲೆಸಿದೆ, ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಇದು ಮುಂದೆ ಎಂಟ್ರೆನ್ಸ್ ಜಾಗ. ನೋಡಿ, ಎಷ್ಟೋ ಜನ ಬಂದಿದ್ದಾರೆ ಅಮಾವಾಸ್ಯೆ ದಿನ. ಶ್ರೀ ಆದಿಶಕ್ತಿ ಅಮ್ಮನವರ ಅಮಾವಾಸ್ಯೆ ಕ್ಷೇತ್ರದ ಕನ್ಮಂಗಳ ಗೇಟಲ್ಲಿರುವ ಗುಡ್ಡದ ಆದಿಶಕ್ತಿ ದೇವತೆ. ಇಪ್ಪತ್ತಾರನೇ ವರ್ಷದ ದೀಪೋತ್ಸವವನ್ನು ಕೂಡ ಆಗಿದೆ ಕಾರ್ತಿಕ್ ಸೋಮವಾರದಲ್ಲಿ. ನೋಡಿ, ಚಿಕ್ಕದಾಗಿ ಆಯಾ ತ್ರಿಶೂಲ ಕಲ್ಲಿನಲ್ಲೇ ರೂಪಿಸಿದ್ದಾರೆ. ನೋಡಿ, ಆ ಪಕ್ಕದಲ್ಲಿ ಬಲಗಡೆ ಆಂಜನೇಯ ಸ್ವಾಮಿ ಮೂರ್ತಿ ಕೂಡ ಮತ್ತು ಗಣೇಶನ ಮೂರ್ತಿ ಕೂಡ ಚಿಕ್ಕದಾಗಿದೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನಾನು ತೋರಿಸ್ತಾ ಇದ್ದೀನಿ ಸಂಪೂರ್ಣವಾಗಿ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಬರ್ತಾ ಇದ್ದೀನಿ ಸ್ನೇಹಿತರೆ. ಇದು ಚೆನ್ನಾಗಿದೆ ಸ್ನೇಹಿತರೆ. ಒಮ್ಮೆ ಆದರೂ ಮಧುರೆ ಹೋಬಳಿ ಈ ಕನ್ಮಂಗಲ ಗೇಟ್ ಹೋಗಿದ್ರೆ ದೇವಸ್ಥಾನಕ್ಕೆ ಬಂದು ಒಂದು ಸಲ ಆದರೂ ಬಂದು ಭೇಟಿ ಕೊಡಿ. ಚೆನ್ನಾಗಿದೆ. ಅಮಾವಾಸ್ಯೆ ದಿನ ಒಳ್ಳೆಯದಂತೆ. ಆ ದೇವಿ ಶಕ್ತಿ ಸ್ವರೂಪಿಣಿ ಮಹಾದೇವತಿ. ನೋಡ್ತಾ ಇರ್ಬೋದು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ ದೇವಸ್ಥಾನ ಜಾಗ. ಅಲ್ಲಿ ದೇವಸ್ಥಾನಕ್ಕೆ ಹೋದ್ಮೇಲೆ ಆ ಅಮ್ಮನ ಬೆಳಗಿನ ಜಾವ ಅಭಿಷೇಕ ಮಾಡಿರ್ತಾರಲ್ಲ, ಅಭಿಷೇಕ ಮಾಡಿದ ಸಮಯದ ನಂತರ ಪಂಚಾಮೃತವನ್ನು ಕೂಡ ನಮಗೆ ಕೊಡ್ತಾರೆ. ಆ ದೇವಿಯ ಪ್ರಸಾದ ಕೂಡ ಸಿಗುತ್ತೆ. ಮತ್ತು ಆ ದೇವಿಯ ದೇವಸ್ಥಾನದಲ್ಲಿ ಸುತ್ತಲೂ ಬಂದಿರುವ ಈ ಜಾಗ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನೋಡಿ, ಎಷ್ಟೋ ಜನ ಮತ್ತು ಆ ದೇವಸ್ಥಾನಕ್ಕೆ ಬಂದು ಭೇಟಿ ಕೊಟ್ಟಿದ್ದಾರೆ. ಅವರೇ ನರಸಿಂಹಮೂರ್ತಿ ಸ್ವಾಮಿಯವರು. ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿದೆ. ಒಂದು ಮೂವತ್ತೈದು ನಲವತ್ತು ವರ್ಷದ ಇತಿಹಾಸನೇ ಇದೆ. ಚಿಕ್ಕದಾಗಿತ್ತು, ಈಗ ಅದನ್ನು ಇಪ್ಪತ್ತಾರನೇ ವರ್ಷ ಆಯ್ತಂತೆ ಈ ವರ್ಷದಲ್ಲಿ. ಮುಂದಿನ ವರ್ಷ ಅಂದರೆ ಜನವರಿ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಒಂದು ಇಪ್ಪತ್ತಾರನೇ ತಾರೀಕು ಆ ದಿನ ಪ್ರತಿಷ್ಠಾಪನೆಯೂ ಕೂಡ ಆಗ್ತಾಯಿದೆ ಸ್ನೇಹಿತರೆ. ಪ್ರತಿಷ್ಠಾಪನೆಗೆ ಹಾಗೂ ಇಪ್ಪತ್ತಾರನೇ ಜಾತ್ರೆ ಮಹೋತ್ಸವ ಕೂಡ ಆ ದೇವಸ್ಥಾನದಲ್ಲಿ ಆ ದಿನ ಆಗ್ತಿದೆ ಸ್ನೇಹಿತರೆ. ದೇವಸ್ಥಾನಕ್ಕೆ ತುಂಬ ಜನ ರಾಜಕೀಯ ವ್ಯಕ್ತಿಗಳು ತುಂಬ ಜನದ ಬಂದು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ದೇವಸ್ಥಾನಕ್ಕೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೂಡ ಈ ದೇವಸ್ಥಾನಕ್ಕೆ ಬಂದು ಹೋಗಿದ್ದಾರೆ. ಸ್ವಾಮಿ ಆದಿಚುಂಚನಗಿರಿಯವರು, ಅನೇಕ ಸ್ವಾಮೀಜಿಗಳು ಬಂದು ಅಲ್ಲಿರುವ ಫೋಟೋಗಳು ಕೂಡ, ಹಳೆಯ ಫೋಟೋಗಳು ಕೂಡ ಸಿಕ್ಕಿದೆ. ಮತ್ತು ಆದಿಲಕ್ಷ್ಮಿ, ಗುಡ್ಡದ ಆದಿಲಕ್ಷ್ಮಿ ದೇವಿ ಮತ್ತು ಧಾನ್ಯಲಕ್ಷ್ಮಿ ದೇವಿ ನೋಡ್ತಾ ಇರ್ಬೋದು ವಿಧ ವಿಧವಾದ ದೇವತಾದಿಗಳು, ಧೈರ್ಯಲಕ್ಷ್ಮಿ. ನಿಮಗೆ ನವಗ್ರಹ ಅಂತ ಹೇಳ್ತೀವಲ್ಲ, ಈ ದಸರಾ ಟೈಮ್ನಲ್ಲಿ ನವಜ್ಯೋತಿಗಳು, ಗಜಲಕ್ಷ್ಮಿ, ಸ್ವರೂಪಿಣಿ ಎಲ್ಲ ದೇವಸ್ಥಾನಗಳು ಅಲ್ಲಿ ಸಿಗುತ್ತೆ. ತುಂಬ ಆ ದಿನದಂದು ತುಂಬ ಚೆನ್ನಾಗಿ ಮಾಡ್ತಾರಂತೆ. ಒಂಬತ್ತು ದಿನವೂ ತುಂಬ ಚೆನ್ನಾಗಿ ಆ ದೇವಸ್ಥಾನಕ್ಕೆ ಪೂಜಾ ಕಾರ್ಯಕ್ರಮ ನಡೀತಾವಂತೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಅಷ್ಟೇ ಅನೇಕ ಜನ ರೈತರಿಗೆ ಮತ್ತು ಸ್ನೇಹಿತರಿಗೆ ತಿಳಿಸಿ ಈ ಜಾಗಕ್ಕೆ ಬಂದು ಒಮ್ಮೆ ಆದರೂ ಭೇಟಿ ಕೊಡಿ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಇದು ಯಾವ ವಿಶೇಷವಾದ ಅದು ಏನಪ್ಪ ಅಂದರೆ ಸಂತಾನ ಲಕ್ಷ್ಮಿ, ವಿಜಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿ ರೂಪಿಣಿ ನೋಡ್ತಾ ಇರ್ಬೋದು ಸ್ನೇಹಿತರೆ. ಇದು ದೇವಸ್ಥಾನದ ವಿಶೇಷವಾಗಿ ಏನಂದರೆ ಇದಕ್ಕೆ ಆಹ್ವಾನ ಪತ್ರಿಕೆ ಕೂಡ ಇದೆ ನಿಮಗೆ ಸ್ನೇಹಿತರೆ. ಇದಕ್ಕೆ ಶ್ರೀ ಕಾಳಭೈರೇಶ್ವರ ಗುಡ್ಡದ ಆದಿಲಕ್ಷ್ಮಿ ಅಮ್ಮನವರ ದೇವಸ್ಥಾನ, ವಿಶ್ವ ಸತ್ಯ ಶಕ್ತಿ ಸ್ವರೂಪಿಣಿ ದೇವಸ್ಥಾನ ಕೂಡ ಅಲ್ಲಿ ಇದೆ. ಆ ದೇವಸ್ಥಾನಕ್ಕೆ ಈ ವರ್ಷ ವಿಶ್ವದ ಅಪರೂಪದ ಮೂರ್ತಿ ವಿಶ್ವಶಕ್ತಿ ಸ್ವರೂಪಿಣಿ ಅಮ್ಮನವರ ಕಲೆ ಕೃಷ್ಣಶಿಲೆಯಿಂದ ಕೆತ್ತಿರುವ ಪೀಠ ಸೇರಿದಂತೆ ಇಪ್ಪತ್ತೇಳು ಅಡಿ ಮೂರ್ತಿ ವಿಗ್ರಹವನ್ನು ದಿನಾಂಕ ಹತ್ತೊಂಬತ್ತು ಒಂದು ಇಪ್ಪತ್ತಾರರಂದು ಇಪ್ಪತ್ತೇಳು ಒಂದು ಇಪ್ಪತ್ತಾರರವರೆಗೆ ಸಹ ನಡೆಯಿರುವ ಜಾತ್ರೆ ಮಹೋತ್ಸವದ ತಾರೀಕು ಇಪ್ಪತ್ತ್ಮೂರು ಒಂದು ಇಪ್ಪತ್ತಾರರಂದು ಬೆಳಗ್ಗೆ ಆರು ಗಂಟೆಗೆ ಲೋಕ ಕಲ್ಯಾಣಾರ್ಥವಾಗಿ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ನೆರವೇರಿಸಲಾಗಿದೆ. ನಂತರ ಹತ್ತು ಗಂಟೆಗೆ ನಂತರ ಹತ್ತು ಗಂಟೆಗೆ ಸರಿಯಾಗಿ ಮಹಾಪೂರ್ಣಮೂರ್ತಿ ಮತ್ತು ಮಧ್ಯಾಹ್ನ ಹನ್ನೆರಡು ಐದಕ್ಕೆ ಮಹಾಮಂಗಳಾರತಿ ಹಾಗೂ ಒಂದು ಮೂವತ್ತಕ್ಕೆ ಅನ್ನದಾನ ಸಹ ಏರ್ಪಡಿಸಲಾಗಿದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಾಗಿ ಸಂಖ್ಯೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇವೆ. ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಶುಕ್ರವಾರ ಕುಂಭಾಭಿಷೇಕ ಹಮ್ಮಿಕೊಳ್ಳಲಾಗಿದೆ. ಕುಂಭಾಭಿಷೇಕ ಮಾಡಿಸುವವರು ಧಾನ್ಯಾದಿಗಳು ಒಂದು ಕಲಶಕ್ಕೆ ರು ಎರಡು ಸಾವಿರದ ನೂರು ರೂಪಾಯಿಗಳನ್ನು ಕೂಡ ನೀಡಿ ತಮ್ಮ ಹೆಸರನ್ನು ನೋಂದಾಯಿಸಬೇಕಾಗಿ ಅಲ್ಲಿನ ಸ್ವಾಮೀಜಿಗಳು ಕೂಡ ಹೇಳ್ತಿದ್ದಾರೆ ಸ್ನೇಹಿತರೆ. ಅವ್ರಿಗೆ ಕಾಂಟ್ಯಾಕ್ಟ್ ನಂಬರು ಕೂಡ ಇಲ್ಲೇ ನಿಮಗೆ ಸಿಗ್ತಿದೆ ಹಿಂದೆ ಭಾಗದಲ್ಲಿ. ಆದಿಶಕ್ತಿ ಅಮ್ಮನವರು ಉತ್ಪಾದನಾದ ಹತ್ತೊಂಬತ್ತು ಆ ದೇವಿಯಲ್ಲಿ ಏನೇನು ಅದಿದೆಯಾ ಅದನ್ನು ಪ್ರತಿ ಇಷ್ಟವಾಗಿ ನಿಮಗೆ ಆ ಪತ್ರದಲ್ಲಿ ಒಂದು ಆಹ್ವಾನ ಪತ್ರಿಕೆಯಲ್ಲಿ ನೀವು ನೋಡಿರ್ಬೋದು ಸ್ನೇಹಿತರೆ. ಗಿರಿಜಾ ಕಲ್ಯಾಣೋತ್ಸವವನ್ನು ಕೂಡ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಭಾನುವಾರ ಮಧ್ಯಾಹ್ನ ಒಂದು ಐದಕ್ಕೆ ನಡೆಯಲಿದೆ. ಬಂದು ಕಲ್ಯಾಣೋತ್ಸವಕ್ಕೆ ಪಾಲ್ಗೊಳ್ಳಿ ಸ್ನೇಹಿತರೆ. ನೋಡಿ, ಅದೇ ನೋಡ್ತಾ ಇದ್ರಲ್ಲ ಅಲ್ಲಿ ಆ ಜಾಗದಲ್ಲೇ ಆ ಕಲ್ಯಾಣೋತ್ಸವವನ್ನು ಕೂಡ ಮಾಡ್ತಾರೆ ಸ್ನೇಹಿತರೆ. ಮತ್ತು ಆ ದೇವಸ್ಥಾನದಲ್ಲಿ ನೋಡಿ ಒಂದು ನೂರಿಂದ ನೂರೈವತ್ತು ಶಿವನ ಮೂರ್ತಿಯ ಲಿಂಗಗಳು ಕೂಡ ಸಿಗ್ತಾ ನೋಡ್ಬೋದು ಸ್ನೇಹಿತರೆ. ಈ ಅದು ಬೆಟ್ಟದ ಮೇಲಿದೆ, ಇದ್ರ ಕೆಳಗಡೆನೂ ಇದೆ. ಈ ತಳಭಾಗದಲ್ಲಿ ಒಂದು ನಮ್ಮ ಹಸು ಬಾಯಿ, ಹಸು ಬಾಯಿ ಬಾಯಿಯ ಒಳಗಿಂದ ಹೋಗಿ ನಾವು ಹಸಿಯ ಗರ್ಭಗ ಬಾಡಿಯಲ್ಲಿ ಹೊಟ್ಟೆಯಲ್ಲಿ ಆ ಭಾಗದಲ್ಲಿ ಆ ಜಾಗ ಇದೆ, ತೋರಿಸ್ತೀನಿ ಸ್ನೇಹಿತರೆ. ಆ ಜಾಗಕ್ಕೆ ನಾವು ಹೋಗೋಕ್ಕೆ ತುಂಬ ಚೆನ್ನಾಗಿದೆ ಸ್ನೇಹಿತರೆ.
ಒಂದಿನದ ಟ್ರಿಪ್ ಅಂತಲೇ ಹೇಳ್ಬೋದು, ಒಂದಿನದ ಕ್ಷೇತ್ರ ಅಂತಲೇ ಹೇಳ್ಬೋದು. ನೀವೇನಾದರೂ ಒಮ್ಮೆ ಈ ದೊಡ್ಡಬಳ್ಳಾಪುರ ತಾಲೂಕಿನ ಮಧುರೆ ಹೋಬಳಿಗ ಶನಿಮಾತ್ಮ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಭೇಟಿ ಕೊಡ್ಬೋದು, ಕೊಡಿ ಒಂದು ಸಲ ಆದರೂ. ಹತ್ತಿರದಲ್ಲೇ ಇದೆ ಕನ್ಮಂಗಲ ಗೇಟು. ಇಪ್ಪತ್ತಾರನೇ ವರ್ಷದ ದೀಪೋತ್ಸವನೂ ಕೂಡ ಆಗಿದೆ ಸ್ನೇಹಿತರೆ. ಅಮ್ಮನವರದು ತುಂಬ ಚೆನ್ನಾಗಿದೆ. ಗುಡ್ಡದ ಆದಿಶಕ್ತಿ ದೇವತೆ. ಆ ತಾಯಿ ದೇವಸ್ಥಾನಕ್ಕೆ ಬನ್ನಿ. ಎಷ್ಟೇ ನಿಮ್ಮ ಗುಡ್ಡದಂತೆ ಇದ್ದರೂ ಅದು ಮಂಜಿನ ರೀತಿಯಲ್ಲಿ ಕರ್ಕೋಗುತ್ತದೆ ಕಷ್ಟಗಳು. ಅದಕ್ಕೆ ಗುಡ್ಡದ ಆದಿಶಕ್ತಿ ದೇವತೆ ಅಂತ ಹೇಳ್ತಾರೆ. ಅದು ಆಗ್ತಿದೆ ಅಂತ ತುಂಬ ಜನ ಭಕ್ತಾದಿಗಳು ಬರ್ತಾರೆ. ನೋಡಿ, ಕೈ ಮುಗಿದು ಒಳಗೆ ಬನ್ನಿ ಅಂತಾರೆ. ನಮ್ಮ ಹಸು ಬಾವಿ ಬಾವಿ ಒಳಗೆ ಹೋಗ್ತಾ ಇದ್ದೀವಿ. ಬಾಯಿ ತೆರ್ಕೊಂಡಿದೆ, ನಾಲ್ಗೆಯಿಂದ ಒಳಗೆ ಹೋಗ್ತಾ ಇದ್ದೀವಿ ನಾವು ಸ್ನೇಹಿತರೆ. ಇಲ್ಲಿ ದೇವಸ್ಥಾನದ ಇನ್ನೂ ಅತಿ ಹೆಚ್ಚಾಗಿ ನಿಮಗೆ ಮಾಹಿತಿ ಬೇಕು ಅಂದರೆ ಹೆಚ್ಚಿನ ಮಾಹಿತಿಯಾಗಿ ಸಂಪರ್ಕಿಸಿ. ಆ ನಂಬರ್ ಕೂಡ ನಿಮಗೆ ಹೇಳ್ತಿ ಬರ್ತೀನಿ ನೋಡಿ ಸ್ನೇಹಿತರೆ. ನಂಬರ್ ಬಂದು nine double eight zero nine two nine three one four six three six two four zero four three double one. ಈ ಈ ಇದಕ್ಕೆ ನಿಮಗೇನಾದರೂ ಕೊಂಚ ಒಂದು ನಿಮಗೇನಾದರೂ ಮಾಡಿಸ್ತೀನಿ ಅನ್ನೋಗಿದ್ರೆ, ಶುಕ್ರವಾರದ ಕುಂಭಾಭಿಷೇಕ ಮಾಡಿಸ್ತೀನಿ ಅನ್ನೋಗಿದ್ರೆ ಆ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಎರಡು ಸಾವಿರದ ನೂರೊಂದು ರೂಪಾಯಿ ಕಟ್ಟಿಬಿಟ್ಟು ನೀವು ಪಾಲ್ಗೊಳ್ಬೋದು, ಹೆಸರನ್ನು ನೋಂದಾಯಿಸ್ಕೊಳ್ಬೋದು ಸ್ನೇಹಿತರೆ. ನೋಡ್ತಾ ಇರೋದು ಅದು ಗರ್ಭಗುಡಿ ಅಂದರೆ ಹಸಿಯ ಹೊಟ್ಟೆಯ ಭಾಗದಲ್ಲಿರುವ ಈಶ್ವರನ ದೇವಸ್ಥಾನ, ಬಸವೇಶ್ವರ ಸ್ವಾಮಿ ದೇವಸ್ಥಾನ, ಶಿವಲಿಂಗ ದೇವಸ್ಥಾನವನ್ನು ನೋಡ್ಕೊತ ಹಾಗೆ ನಾವು ಬರ್ತೀವಿ ಸ್ನೇಹಿತರೆ ಹೊರಗಡೆ. ಒಂದು ದಿನದ ಕ್ಷೇತ್ರ ಚೆನ್ನಾಗಿದೆ ಸ್ನೇಹಿತರೆ, ಒಮ್ಮೆ ಭೇಟಿಯಾದರೂ ಕೊಡಿ. ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಮನಸ್ಸಿಗೆ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇನ್ನೂ ಅನೇಕ ವಿಧ ವಿಧವಾದ ದೇವಸ್ಥಾನ ಮತ್ತು ಇನ್ನೂ ಅನೇಕ ವಿ ರೀತಿಯ ವಿಡಿಯೋಗಳು ನಿಮ್ಮ ಮುಂದೆ ಮಾಡಿ ತರ್ತೀನಿ ಸ್ನೇಹಿತರೆ. ಯಾವಂಥವರೆಗೂ ವಿಡಿಯೋ ನೋಡ್ತಾಯಿರಿ, ಕಾಯ್ತಾಯಿರಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಗೆ ಮತ್ತೆ ವಿಧವಾದ ವಿಡಿಯೋಗಳು ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ಒಳ್ಳೊಳ್ಳೆ ವಿಡಿಯೋನ ಗೊತ್ತಿರೋ ಪ್ಲೇಸಸ್ಗಳೆಲ್ಲ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ನೋಡಿ, ಆ ಜಾಗವನ್ನು, ಹೊಸ ಜಾಗಗಳನ್ನು ಒಂದು ಹೆಸರನ್ನ ಪುನಃಸ್ಥಾಪನೆ ಮಾಡ್ತಾಯಿದ್ದಾರೆ. ಅದನ್ನು ಒಂದು ರೂಪಿಸಿಕೊಂಡು ಜನಗಳು ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಸ್ನೇಹಿತರೆ. ಮತ್ತು ಅನೇಕ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಮತ್ತು ಆದಿ ಶಕ್ತಿ ವಿಶ್ವ ಸತ್ಯ ಸ್ವರೂಪಿಣಿ ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಇಪ್ಪತ್ತಾರನೇ ತಾರೀಕು ಜಾತ್ರೆ ಮಹೋತ್ಸವ, ಹದಿನಾರನೇ ವರ್ಷದ ರಥೋತ್ಸವ ಸಮಾರಂಭವನ್ನು ಕೂಡ ಇದೆ. ಒಮ್ಮೆ ಭೇಟಿ ಕೊಡಿ. ಒಂದು ತುಂಬ ನೋಟವಾದ ಜಾಗ. ಸುತ್ತು ಕಾ ಬೆಟ್ಟ ಗುಡ್ಡ ಕಾಡು ಅಂತೇನಿಲ್ಲ, ಸುತ್ತು ಒಂದು ತೋಟದಲ್ಲಿ ಗುಡ್ಡ ಭಾಗದಲ್ಲಿದೆ.